ಅದು ಮಹಾರಾಷ್ಟ್ರದ ಒಂದು ಇಪ್ಪತ್ತು ಮಂದಿ ರೈತರು ಅಮೇರಿಕಕ್ಕೆ ಕೇಳ್ಯಾರ, ಹುಣಸೆಹಣ್ಣು ಮಷಿನ್ ಎಲ್ಲಿ ಐತಿ ನೋಡಿ ಅಂತೇಳಿ. ಅವರು ನಿಮ್ಮ ದೇಶದಾಗ ನಿಮ್ಮ ಕರ್ನಾಟಕದ ಇಂತಲ್ಲಿ ಅದಾರ ನೋಡು ಯಪ್ಪ ಅಂತ ಹೇಳ್ಯಾರ. ಆ ಜಗತ್ತಿನಾಗ ಇನ್ನೂ ಯಾರು ಮಾಡಿಲ್ಲ ಅವ್ರು. ಅವ್ರು ಬಂದು ಅದನ್ನ ಫ್ಯಾಕ್ಸು ಅದನ್ನ ತೋರಿಸಿದ್ರು ನನ್ಗೆ, ಹಿಂಗೆ ನಿಮ್ಮದು ಅಲ್ಲೇ ಅಂತೇಳಿ ಹುಣಸಿ ಮಷಿನ್.
ಅಮೇರಿಕದವ್ರಿಗೆ ಗೊತ್ತಾಗಿದೆ ನೀವು ಮಿಷಿನ್ ಕಂಡು ಹಿಡಿದಿರೋದು.
ಹಾಂ, ಹುಣಸಿ ಹುಚ್ಚನ ಅಂದ್ರೆ ಕೆಲವು ಮಂದಿ ಎಲ್ಲ ನಮ್ಗೆ.
ಹಾ
ಹನ್ನೆರಡು ವರ್ಷದಿಂದ ರೀ ಎರಡು ಕೋಟಿ ರೂಪಾಯಿ ಸಾಲ, ಇದು ಹರಾಜಾಗತ್ತೆ, ತಿನ್ನಕ್ಕೆ ಕೂಳಿಲ್ಲ.
ಹ್ಮ್
ಹನ್ನೆರಡು ವರ್ಷದೊಳಗೆ ಇಷ್ಟು ದೇವ್ ಡೆವಲಪ್ಮೆಂಟ್ ಮಾಡಂತ ನಮ್ಮ ಹುಡುಗ ದೇವರು ಸಹಾಯ, ದೊಡ್ಡ ಸಹಾಯ ಇದೆ ಅವ್ನಿಗೆ.
ಹಾ
ಮನಸ್ನ್ಯಾಗ ಗ್ವಾಡಿ ಮೂಡೋಕಿನ ಮುಂಚೆಕ ಮನಿ ಗ್ವಾಡಿ ನಿರ್ಮಾಣ ಮಾಡ್ಕೋಬೇಕಂದ್ರೆ, ಮನಸ್ನ್ಯಾಗ ಗ್ವಾಡಿ ಬರೋಕಿನ ಮುಂಚೆಕ್ ಮನಿ ಗ್ವಾಡಿ ನಿರ್ಮಾಣ ಅಂದ್ರ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರೋಕಿನ ಮುಂಚೆಕ್ ನಾವು ನಮ್ಮ ಮನಿಗಳನ್ನ ಕಟ್ಟಿ ಮಾಡ್ಕೊಂಡ್ರೆ ಮುಂದೆ ಬಹುದಿನ ಬಾಳ್ಬೋದು, ಬಹುದಿನ ಒಂದು ವ್ಯವಸ್ಥೆ ನಡೆಸ್ಬೋದು ಅನ್ನೋದು ನಮ್ದು ವಿಚಾರ ಸರ್.
ಮನಸ್ಸಿನಾಗ ಇದು ಎಲ್ಲರಿಗೂ ಅನ್ವಯಿಸುತ್ತೆ ನೋಡಿ, ಹೌದಲ್ಲ?
ಎಲ್ಲರಿಗೂ ಎಲ್ಲರಿಗೂ ಇದೆ, ಪ್ರತಿಯೊಬ್ಬರಿಗೂ ಅನ್ವಯಿಸ್ತದೆ ಸರ್.
ಹಾ ಹೌದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಹತ್ತು ವರ್ಷ ಇದ್ರ ಬಗ್ಗೆ ಫೈನಲ್ ಸ್ಟೇಜ್ ಹೆಂಗೆ ಹಿಡಿಬೇಕು, ಹೆಂಗೆ ಕೀಳ್ಬೇಕು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಟಾಯ್ಲೆಟ್ ಕುಂತಾಗ ಇದು ಫ್ಲ್ಯಾಶ್ ಆಗೈತಿ, ಹೆಂಗೆ ಹಿಡಿಬೇಕು ಹೆಂಗೆ ಕೀಳ್ಬೇಕು ಅನ್ನೋದು ಇನ್ನು ಲೆಕ್ಕ ಹಾಕಿದ್ರೆ ಬೆಳಿಗ್ಗೆ ಇದು ಹಕ್ಕಿಗತ್ತು.
ಶಿವ ಶಿವ ಶಿವ. ಹಾ
ಮತ್ತು ಹಂಗೆಲ್ಲ ಪರಿಶ್ರಮ ಪಟ್ಟಾಗ ಅದು ಬರತ್ತೆ ರೀ. ಈಗ ಇನ್ನೊಂದು ಇಲ್ಲೇ ಮಷಿನ್ ಮಾಡಾಕ
ಹಾ ಅಲ್ಲ, ಇದನ್ನ ಹೇಳ್ಬೇಡ ಈಗ. ಇದು ಇದು ಏನ್ ಮಾಡತ್ರಿ ಈಗ? ಏನ?
ಇದು ಏನು ಮಾಡ್ತಂದ್ರಿ, ಅಲ್ಲಿ ಹೊಲಸು ಬನ್ನಿ ಮೊಮ್ಮದಲ್ಲಿ ಅದನ್ನ
ಹಾ ಹಾ ಸಿಂಗ ತಾನ ತಾನ
ಅದು ಹೆಂಗೆ ಬರ್ತಂತಂದ್ರೆ ಇಲ್ಲಿ ಹೊಲಸಲ್ಲ ಮೊಮ್ಮದಲ್ಲಿ
ಹಾ
ಆ?
ಹಾ ತೋರ್ಸು.
ಇಲ್ಲ, ಇದು ಬಂದಿದ್ದು ಎಲ್ಲಿ ಇತ್ತದು ಹೊಲಸಿಲ್ಲ ಅದು ಇದು ಇಲ್ಲೇ ಇಲ್ಲೇ ಹಿಂದೆ ಇಲ್ಲೇ ಇತ್ತದು ಹಿಂತು
ಅಲ್ಲಿ ಸಣ್ಣ ಮಾಡಲ್ ಐತೆ ಅಲ್ಲಿ.
ಇಲ್ಲೇ ಇಲ್ಲೇ ತೋರ್ಸ, ಇಲ್ಲೇ ತೋರಿಸ್ತೀನಿ ತಡ್ರಿ ಅದನ್ನ.
ಹಾ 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 ಮಾಡೋದೈತಿ.
ಹೊಸಲ್
ಹಾ ಹಾ ಹಾ
ಹೊಸ ಇದು ಅಗಲಾತಿಲ್ರಿ ಇಲ್ಲಿ.
ಹಾ
ಇದು ಮುಂದಕ್ಕೆ ಹೋದಾಗ ಇಲ್ಲಿ ಕೂಡ್ಕೊಂತದ ಅದು ಹೊಸ ಪೈಲ್ ಹಿಂಗೆ ಹೊಸ ಇದು ಈ ಮುಂದಕ್ಕೆ ಹೋಗತ್ತಿರ್ತೈತ್ರಿ, ಶೇಂಗಾ ಬಳ್ಳಿದಾಗ ಹೋಗತ್ತಿದ್ರಿ ಹೊಸ ಹಿಂಗ ಇಲ್ಲಿ ಹಿಡಿತಿದ್ರಿ.
ಹಾ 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 ಹಾ
ಇದು ಹಿಡಿ ಈ ಜಗ್ರಿ ಇದೆ, ಜಗ್ಗಿರ ಬರುವಲ್ಲ ಒಟ್ಟ ಇದೆ ಇದು.
ಹೋ
ಇದು ಕಾಯಿ ಇಲ್ಲಿ ತಳಗಿರ್ತದ್ರಿ, ಇಲ್ಲೇ ಇದು ಮಣ್ಣು ಸಡ್ಲ ಮಾಡ್ತದೆ ಸ್ಲೋನ್ಯಾಗ ರೀ.
ಹಾ ಹ್ಮ್
ಅಲ್ಲೇ ಹೈ ಸ್ಪೀಡ್ನೊಳಗೆ ಅದು ಕಾಯಿ ಹರಿದು ತಳಗೆ ಹೋಗಿತೈತ್ರಿ.
ಹ್ಮ್
ಸಾಣಿಗೆ ಅಲ್ಲಿ ಫ್ಯಾನ್ ಕೊಟ್ಟಿರ್ತೀವಿ, ಹಾಕಿ ಹಿಂದೆ ಟ್ಯಾಕ್ಟ್ರಿಗೆ ಹೋಗುತ್ತೆ ಹಿಂದೆ ಕೊಸ.
ಹಾ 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 ಇದು ಮೊದಲನೇ ಮಿಷಿನ್ ರೆಡಿ ಆಗ್ತಾ ಇದೆ.
ಇದು ಈಗ ಮ್ಯಾಗ ಇನ್ನೂ ಅಲ್ರಿ ಹತ್ತು ವರ್ಷ ಆಗ್ತದ ಡಿಸೈನ್.
ಹಾ
ಇಂಥವು ನೂರಾರು ಮಾಡಿ ಮಾಡಿ ಒಗದೇವಿ, ಈಗ ಫೈನಲಿ ಬಂದೈತಿ ರೀ.
ಹೌದಾ?
ಈಗ ಹತ್ತು ವರ್ಷದಿಂದ ಈಗ ಮೊದಲು ಹಿಂಗೆ ಮಾಡ್ಬೇಕು, ಹಿಂಗಾಗೈತಿ ಹಿಂಗಾಗೈತಿ ಅಂತೇಳಿ ಫೈನಲ್ ಅಂತ ನಿಮ್ಗೆ ಹೇಳಿ ನಾನು ಟಾಯ್ಲೆಟ್ ಕುಂತ ಫ್ಲ್ಯಾಶ್ ಆಯ್ತು ಅಂತೇಳಿ.
ಹ್ಮ್
ಈಗ ರೀಸೆಂಟ್ ಯಾವ
ಹಾ ಹಾ ಏನದು ಏನು
ಈಗ ಇದು ನೋಡ್ರಿ ತೆಂಗಿನಕಾಯಿ
ಈ ಟವಲ್ ಇತ್ತ ತೆಗೆದು ಇತ್ತ ಹಾಕೊಡ್ರಿ.
ಎಲ್ಲರೂ ಇದು ಏನಲ್ರಿ ಒಂದೇ ಕೊಟ್ಟಿರ್ತಾರೆ ಇವರು.
ಹಾ ಹಾ ಹಾ
ತೆಂಗಿನಕಾಯಿ ಎಡ್ಕ ಹೊಡ್ಕ ಉದ್ದಿರ್ತದ ಅದು, ಅಲ್ಲಿ ಹಿಡ್ಕೊಳ್ಳೋದನ್ನೆಲ್ಲ.
ಹಾ
ಈಗ ಎರಡ್ ಕಡೆ ಇರ್ತೈತೆ ಅದು, ಒಣದ ಹತ್ತಿಕಾಕ ಆಗೋದಿಲ್ಲ.
ಹಾ ಹಾ
ಇದು ಏನ್ ಮಾಡ್ತೈತಿ, ಹಿಂಗೆ ಹತ್ತಿಕ್ ಹೋಗಿ ಒಣಕಾಯಿ ರೀ, ಹತ್ತಿಕ್ ಇದನ್ನ ಹತ್ತಿಕ್ ಬಿಟ್ರೆ ಗಡ್ಲಿ ಮಾಡಿ ಹೋಗೋದು ಬಿಡ್ತೈತಿ.
ಹಾ ಹಾ
ಈಗ ಆಮೇಲೆ ನೀರ್ಗಾಯಿ ಬೇಕಂತಂದಾಗ ಇದು ಇಲ್ಲಿಟ್ಟು ಅಂತ ತಕೊಂಡು ಇದನ್ನ ಚುಚ್ಚಿಬಿಟ್ಟು ಮುಗಿದೋತ್ರಿ.
ಹ್ಮ್.
ತೆಂಗಿನ ಗಿಡ ಒಂದ್ ಎರಡು ನೂರು ತೆಂಗಿ ಎರಡು ನೂರು ತೆಂಗಿನ ಗಿಡ ಹಚ್ಚೀನಿ ರೀ.
ಹಾ.
ದಿವಸ ಯಾರು ತೆಂಗಿನ ಹಾಲು ತೆಂಗಿನ ಎಣ್ಣೆ ಉಪಯೋಗ ಮಾಡ್ತಾರ ಅವ್ರಿಗೊಂದು ನೂರು ವರ್ಷ ಆಯುಸ್ಸು.
ಹಾ. ಹಾ ಹಾ.
ತೆಂಗಿನೊಳಗೆ ಅಂತ ತಾಕತ್ತೈತೆ ಅವ್ರು.
ಹಾ.
ಇವತ್ತು ಜಳಕ ನನಗೆ ಪ್ರತಿ ವಾರ ಒಂದು ಎಲ್ಲರೂ ಹಬ್ಬದಾಗ ಅದು ಎಣ್ಣೆ ಸ್ನಾನ ಅಂತಾರ, ಈ ಎಣ್ಣೆ ಸ್ನಾನ ಅಂತೇವಲ್ಲ ಹಬ್ಬದಾಗ ಅವ್ರನ್ನ ನಾನು ಚಳಿಗಾಲ ಇರಲಿ ಮಳೆಗಾಲ ಇರಲಿ ಪ್ರತಿದಿನ ನಾನು ಅದು ಆ ಎಣ್ಣೆ ಒಳಗೆ ಮುಣಿಗಿ ಹೇಳ್ತೀನಿ ನಾನು.
ಹ್ಮ್. ಹ್ಮ್.
ಅವ್ರು ಮಾಡಿ ಮಾಲಿಶ್ ಮಾಡಿಕೊಂಡು ಅದ್ರದ್ದು ಎಣ್ಣೆ ನಾನು ಸ್ವತಃ ಮನ್ಯಾಗ ತಯಾರು ಮಾಡ್ತೀನಿ.
ಹ್ಮ್. ಹಾ.
ಮಾಡಿ ಅದೇ ಎಣ್ಣೆ ಉಪಯೋಗ ಮಾಡಿ ಇವತ್ತಂದ್ರೆ ಇವತ್ತು ಬಲಾಢ್ಯ.
ಅದೇ ರೀ. ಈ ಹುಣ್ಸಿ ಮರ ಹಚ್ಚಿದ್ರಿ ಅಂತಲ್ಲ ಇಲ್ಲಿ?
ಹದಿನೇಳು ನೂರು ಅದೊಂದು ದೊಡ್ಡ ಇತಿಹಾಸ ರೀ. ಏನು ಹದಿನೇಳು ನೂರು ಹುಣ್ಸಿ ಗಿಡ ಹಚ್ಚಿದ್ವಿ, ಒಂದು ಬಿಟ್ಟೇವು ನೋಡ್ರಿ ಅಲ್ಲಿ.
ಹಾ. ಹಾ.
ಅದು ಹುಣ್ಸಿ ಬಗ್ಗೆ ಹುಣ್ಸಿ ಬೀಜ ತೆಗಿಯೋ ಮಷಿನ್ ಕಂಡು ಹಿಡಿದು ಅದ್ರ ಬಗ್ಗೆ ಫಸ್ಟ್ಗೆ ಒಂದು ನೂರು ಕ್ವಿಂಟಲ್ ಹಣ್ಣು ಬಂತು.
ಹಾ. ಹಾ.
ಅವು ಕೈಲಿ ಹೊಡಿಬೇಕಲ್ರಿ, ನೂರಾರು ಮಂದಿ ತಿಂಗಳಗಟ್ಲೆ ಹೊಡೆದ್ರ ಅದನ್ನ.
ಹಾ. ಹಾ.
ನಮ್ಮವ್ವ ಅಲ್ಲೋ ಗಿಡ ಈಟ ಅದಾವು ಕಾವೇರಿ ಸಭಾ, ನಾಳೆ ಗಿಡ ದೊಡ್ಡವಾದ ಅಂದ್ರೆ ಇಡೀ ಊರ್ ಮಂದಿ ಬಂದ್ರು
ಹಾ. ಹಾ. ಹಾ.
ಆಗ್ಲ ಕೆಲಸ ಮಾಡಿದಲ್ಲೋ ಅಂತ ತಲೆಯಾಗ ಹೊಕ್ತ್ ನೋಡ್ರಿ, ಹಂಗಾರೆ ಹುಣ್ಸಿ ಮೆಷಿನ್ ಮಾಡ್ಬೇಕು ಅಂತೇಳಿ.
ಹಾ. ಹಾ.
ಅದು ಜಿಬ್ಬು ಮೆತ್ಕೊಂತ ಹೋಗ್ಬಿಡ್ತದ ಅದ್ರಿ. ನೀವು ಸುತ್ತಿಗೆ ಹೊಡ್ಕೊಂತ ಹೋದ್ರ ನೋಡ್ರಿ ತೆಗ್ಯಾಕ ಬರೋದಿಲ್ಲ, ಆ ನಮೂನಿ ಜಿಬ್ಬು ಹಿಡ್ಕೊಂಡ್ಬಿಡೋದು.
ಹಾ. ಹ್ಮ್.
ಅದು ಜಿಬ್ಬು ಇರೋದ್ರಿಂದ ಯಾರಿಗೂ ಎಲ್ಲಿ ಮಟ್ಟ ಮಾಡೋಕ್ಕಾಗಿಲ್ಲ ಅದನ್ರಿ.
ಹ್ಮ್ ಹ್ಮ್.
ಅಂಥದ್ದು ಏನು ಹಗಲಿ ರಾತ್ರಿ ಅದಕ್ಕೆ ಮಾಡಿ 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 ಕಡಿಕೆ ಬರೀ ಇಬ್ಬರ ಒಂದು ಟ್ರಕ್ ಹಣ್ಣು ಹೊಡಿಯುವಂಥ ಮಷಿನ್ ಕಂಡು ಹಿಡಿದ ನಾನು.
ಹ್ಮ್.
ಅದು ಮಹಾರಾಷ್ಟ್ರದ ಒಂದು ಇಪ್ಪತ್ತು ಮಂದಿ ರೈತರು ಅಮೇರಿಕಕ್ಕೆ ಕೇಳ್ಯಾರ, ಹುಣಸೆ ಹಣ್ಣು ಮಷಿನ್ ಎಲ್ಲಿ ಐತಿ ನೋಡಿ ಅಂತೇಳಿ.
ಹ್ಮ್.
ಅವರು ನಿಮ್ಮ ದೇಶದಾಗ ನಿಮ್ಮ ಕರ್ನಾಟಕದ ಇಂತಲ್ಲಿ ಅದಾರ ನೋಡು ಯಪ್ಪ ಅಂತ ಹೇಳಿ. ಅದು ಆ ಜಗತ್ತಿನಾಗ ಇನ್ನೂ ಯಾರು ಮಾಡಿಲ್ಲ ಅವ್ರು. ಬಂದು ಅದನ್ನ ಫ್ಯಾಕ್ಸು ಅದನ್ನ ತೋರಿಸಿದ್ರು ನಂಗೆ, ಹಿಂಗೆ ನಿಮ್ಮದು ಅಲ್ಲೇ ಅಂತೇಳಿ ಹುಣಸಿ ಮಷಿನ್.
ಅಮೇರಿಕದವ್ರಿಗೆ ಗೊತ್ತಾಗಿದೆ ನೀವು ಮಿಷಿನ್ ಕಂಡು ಹಿಡಿದಿರೋದು.
ಹಾಂ, ಹುಣಸಿ ಹುಚ್ಚನ ಅಂದ್ರೆ ಕೆಲವು ಮಂದಿ ಎಲ್ಲ ನಮ್ಗೆ ಮೊದ್ಲು ಹೆಸರು ಹುಣಸಿ ಕಂಡು ಹಿಡಿದು ಹುಣಸಿ ಗಿಡ ಅದು ಎಲ್ಲ ಅದು ನೋಡ್ರಿ.
ಹಾ. ಹಾ, ಅದು ಏನಾಯ್ತು ಕಂಡು ಹಿಡಿದ್ರಿ?
ಇವತ್ತು ರೈತ ತಾನ ಬೆಳೆದು ತಾನ ಮಾರ್ಕೆಟಿಂಗ್ ಮಾಡ ಅಂಥದ್ದು ವ್ಯವಸ್ಥೆ ಮಾಡಿದ್ವಿ.
ಹ್ಮ್.
ಆ ಹಣ್ಣು ಅದನ್ನ ಟೊಕ್ ಅಂತ ಮಾಡಿದ್ವಿ, ನಡ್ಕಟ್ಟಿನ ವಿಶ್ವಾಸ ಟೊಕ್ ಅಂತೇಳಿ ಅಂದರ್ ಮಠ ಮಾಡಿದ್ರು.
ಹಾ. ಹಾ.
ಐವತ್ತು ಮಂದಿ ಕೆಲಸಗಾರರು.
ಹಾ.
ಅವು ಸಣ್ಣ ಇವು ಜಿಗಿಳಿ ಅಂತ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಇವೆಲ್ಲ ಕೆಲಸ ಮಾಡಿದ್ವಿ. ಮುಂದೆ ಆ ಕುರಿ ಸಾಕಾಣಿಕೆ ಮಾಡೀನಿ ಒಂದು ಸಾವಿರ.
ಹಾ.
ಆ ಗಿಡದ ಬುಡಕ ಕರ್ಕಿ ಹಚ್ಚಿ, ಎಲ್ಲಾರು ಕರ್ಕಿ ತೆಗಿತಾರ, ನಾಲ್ಕೂರು ಹೊಲಕ್ಕೆ ಹುಣ್ಸಿ ಗಿಡದ ಬುಡಕ್ಕೆ ಕರ್ಕಿ ಹಚ್ಚಿ ಸಾಲು ಬಿಟ್ಟು ಆ ಕರ್ಕಿ ತಿಂದು ಅಂದ್ರೆ ರೋಗ ನಿರೋಧಕ ಶಕ್ತಿ ಇರ್ತೈತಿ ಕರ್ಕಿ ಒಳಗೆ.
ಅಯ್ಯೋ. ಹಾ.
ಅದ ಹುಣಸಿ ಬೀಜ ಅದು ಫೀಡ್ಸ್ ಮಾಡಿ ಕುರಿಗೆ ಹಾಕ್ಬೇಕು, ಕುರಿ ಆ ತಪ್ಪಲ ಅದು ತಿಂದು ಬದುಕಬೇಕು.
ಹ್ಮ್.
ಒಂದು ಆರು ಕೃಷಿ ಹೊಂಡ ಮಾಡಿದ್ವಿ, ಅದ್ರಲ್ಲಿ ಮೀನು ಸಾಕಾಣಿಕೆ ಮಾಡಿ ಆ ಅಂತರ್ಜಲ ಹ್ಞೂ ಅಂತರ್ಜಲನ ಹೆಚ್ಚು ಮಾಡಿ.
ಈಗಲೂ ಅದಾವ. ಹ್ಮ್.
ಆಮೇಲೆ ಆರು ಎಕರೆ ಕಾಡು ಬೆಳೆಸೇನಿ ರೀ.
ಹ್ಮ್.
ಎಷ್ಟು ಜಗತ್ತಿನಾಗ ಹಣ್ಣಿನ ಗಿಡ ಹೂವು ಎಲ್ಲ ಗಿಡಗಳನ್ನು ಹಚ್ಚೀನಿ. ಇವತ್ತು ಆ ಅರ ಅರಣ್ಯದೊಳಗೆ ಮೂ ಮಕ್ಕಳಿಗೆ ಮೂರು ಮನೆ ಅದೇವಿ, ಒಂದು ಸ್ವರ್ಗದಾಗ ಇದ್ದಂಗೆ ಆಗೈತಿ. ಇಲ್ಲೆಲ್ಲ ಇಲ್ದ ಅಲ್ಲಿ ಹೋದ್ವಿ ಅಂದ್ರೆ ನೀವು ಆ ಮನೆಯಲ್ಲಿ ನೋಡಿದ್ರಿ ಅಂದ್ರೆ ನೀವು ನಿಮಗೆ ಹಾಂ
ಏಯ್ ತೋರಿಸ್ರಿ, ನಾವ್ ಯಾಕೆ ಮಿಸ್ ಮಾಡ್ಕೊಳ್ಳೋಣ, ಸ್ವರ್ಗ ನೋಡೋಣ ನಡ್ರಿ.
ಬರ್ರಿ ಹೋಗ್ ಬರ್ರಿ.
ಹಾ ಬರ್ರಿ. ಇಲ್ಲಿ ಇನ್ನೊಂದ್ ಏನೋ ಕಂಡು ಹಿಡಿದೀನಿ ಅಂತ ತೋರಿಸ್ತಿದ್ರಿ.
ಇದು ಹುಣಸಿ, ಈಗ ತೆಂಗಿನ ಗರಿ ರೀ,
ಹಾ
ಆ ಅದ ಕಳಿದಿಲ್ಲ, ಅದು ಫೈಬರ್ ಇರ್ತದ ಅದು.
ಹಾ ಹಾ
ಅದು ಕಟ್ ಮಾಡಿ ಭೂಮಿ ಹಾಕಿದಾಗ ಅದಕ್ಕೆ ಕಳಿತೈತಿ.
ಹಾ
ಅದು ಜಿಬ್ ಇರೋದ್ರಿಂದ ಸಮಸ್ಯೆ ಬಂದ್ಬಿಡ್ತದ್ರಿ.
ಹ್ಮ್
ಅವು ಗರಿ ಹಂಗ ಹೋಗಿದ್ದೀವಿ, ಅಲ್ಲೆಲ್ಲ ಹಾವು ಅವು ಮನಿ ಮಾಡಿಬಿಟ್ರು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಸಾವಿರ ಗಟ್ಟಲೆ ಹಾವು ಮನಿ ತುಂಬ ಅಡ್ಡಾಡಕ್ ಹತ್ತಿದ್ವು.
ಹ್ಮ್
ಅದಕ್ಕೆ ಇದನ್ನ ಯಾಕೆ ಪುಡಿ ಮಾಡ್ಬಾರ್ದು ಅಂತೇಳಿ ಅದನ್ನ ಮಾಡೇನಿ. ಈಗ ಒಂದು ಅಲ್ಲಿ ಮನೆ ಮಾಡಿ ಚೆಕ್ ಮಾಡೇನಿ, ಇದನ್ನ ಹಾಕಿ ಹಿಟ್ ಮಾಡಿ ಹೋಗಿತೈತಿದ್ರು. ಅದ ಬುಡ್ಕ ಬಿಟ್ರೆ ಅಲ್ಲೇ ಇದ್ರ ಗೊಬ್ಬರನು ತಯಾರಾಗತ್ತೆ ಅದು.
ಹ್ಮ್ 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 ಇದು ಹೊಸದ್ ನಿಮ್ದ ಕಂಡು ಹಿಡಿದಿರೋದು.
ಇದು ಹೊಸದ್ರಿ.
ಹಾ ಹಾ ಬಾ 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 ಬಾ.
ಇದು ಒಂದು ರೋಟೋವೇಟರ್ ಇದು
ಹಾ ಹಾ
ಮಾಡಾಕತ್ತು. ಈಗ ನೋಡ್ರಿ, ಅದು ಆ ಟೈಪ್ ಬೇರೆ, ಈ ಟೈಪ್ ಬೇರೆ, ಹಂಗ ಇದು ಇದು ಹೊರೆ ಇದು ಹಂಗೆ ಅಂತಂದ್ರಿ
ಹಾ
ಮುಗಿಯಲಾರ ಸಂತಿದ್ರು.
ಹಾ
ನೀರಿಂದ ತೊಗೊಂಬ
ಹಾ ನೋಡು, ಒಂದರಿಂದ ಶುರುವಾಗಿದ್ದು ಎಲ್ಲಿ ಕಣ್ಣಿಗೆ ಕಾಣ್ತೀರಿ ಅಷ್ಟು ಬರೇ ಊರಿಗೆ ಅದಾವ ಇವಾಗ. ಹಾ
ನಿಮಗೂ ಮಾಡಕ್ ಸಾಧ್ಯ ಐತ್ರಿ, ನೀವು ಸಾಧ್ಯ ಐತಿ. ನೀವು ಅದ್ರೊಳಗೆ ಒಂದು ಇದನ್ನ ಇಡ್ಬೇಕು, ನಿಷ್ಠೆ ಇರ್ಬೇಕು.
ಹ್ಮ್ ಹ್ಮ್
ನಾವೆಲ್ಲರ ಯಾವಾಗಾರ ಯಜ್ಞ, ಯಾವಾಗಾರ ವಾನ್ಯ, ಯಾವಾಗಾರ ಬನ್ನಿ.
ಆಗದಲ್ಲ ಅದು.
ಹಾಂ ಅಲ್ಲ, ಅದಕ್ಕೆ ಟೈಮು ಎಲ್ಲ ಕರೆಕ್ಟಾಗಿ.
ಹಾ ಹಾ
ಹನ್ನೆರಡು ವರ್ಷದಿಂದ ರೀ ಎರಡು ಕೋಟಿ ರೂಪಾಯಿ ಸಾಲ, ಇದು ಹರಾಜಾಗತ್ತೆ, ತಿನ್ನಕ್ಕೆ ಕೂಳಿಲ್ಲ.
ಹ್ಮ್
ಹನ್ನೆರಡು ವರ್ಷದೊಳಗೆ ಇಷ್ಟು ದೇವ್ರು ಡೆವಲಪ್ಮೆಂಟ್ ಮಾಡಂತ ನಮ್ಮ ಹುಡುಗ ದೇವರು ಸಹಾಯ, ದೊಡ್ಡ ಸಹಾಯ ಇದೆ ಅವಂಗ್ರಿ.
ಹಾ ಹನ್ನೆರಡು ವರ್ಷದ ಹಿಂದೆ ತಿನ್ನಕ್ ಕೂಡಿರ್ಲಿಲ್ಲ
ಹ್ಞೂ ಜೀರೋ ಇದರಿಂದ ಮ್ಯಾಗ ಬಂದ ದೊಡ್ಡ ಮಹತ್ವ ಅದ ಅದರ ತಪಸ್ಸು ಐತಲ್ರಿ ಐವತ್ತು ವರ್ಷದ ಹಿಂದ.
ಶಿವ. ಹಾ
ಮತ್ ಪ್ರತಿಫಲ ಕೊಡಬೇಕಲ್ಲ ಅವ ದೇವ್ರು,
ಹಾ ಹಾ ಹಾ
ದುಡಿದ್ರೆ ಮತ್ ಪಗಾರ ಕೊಡ್ಲಿಲ್ಲ ಅಂತಂದ್ರಿ.
ಹಾ ಪಗಾರ ಲೇಟಾಗಿ ಕೊಟ್ಟ.
ಹಾ, ಲೇಟಾಗಿ ಕೊಟ್ರೆ ರುಚಿ ಭಾಳ.
ಹಾ
ಇವೆಲ್ಲ ಮಹಾಗನಿ ಅಂತೇಳಿ ಇದ್ರೊಳಗೆ ಹಂಡ್ರೆಡ್ ಪರ್ಸೆಂಟ್ ಇನ್ಕಮ್ ಹೆಚ್ಚಾಕತ್ರಿ.
ಹಾ ಹೌದ್ರಿ.
ಎಲ್ಲಾರು ಗಿಡ ಹಚ್ಚಿರಿ ಏನು ಬೆಳೆದಿಲ್ಲ ಅಂತಾರ.
ಹಾ
ಇವಾಗ ಅದ್ರ ಬುಡಕ ಅವನು ಅದು ಈ ನಮ್ಮ ಲಿಮಿಟ್ ಇಲ್ಲ ಬೆಳಿತೈತೆ ಅದು.
ಹಾ
ಅದಕ್ಕೆ ನಾವು ಒಂದು ಮಾದರಿ ಇಲ್ಲ ಅಂತೇಳಿ ಹಿಂದೆ ಆ ಕಡೆ ಒಂದು ಕೂರಿಗೆ, ಇಲ್ಲಿ ಒಂದು ಎರಡು ಎಕರೆ, ಒಟ್ಟ ಆರು ಎಕರೆ ಕಾಡು ಬೆಳೆಸೀನಿ ಇದನ್ನ.
ಹಾ ಎಷ್ಟು ಮಿಷಿನ್ ಅದಾವ್ರಿ ಇವು?
ಸೊ ಏ ಲೆಕ್ಕ ಇಲ್ಲ.
ಹನ್ನೆರಡು ನೂರು ಹನ್ನೆರಡು ನೂರು ಮಿಷಿನ್ ರೆಡಿ ಅದಾವ ಈಗ.
ಇದು ನೋಡ್ರಿ, ಇಸ್ರೇಲ್ನಿಂದ ತರಿಸಿದ್ದು ಇದು ಖಜೂರ್ ರೀ.
ಖರ್ಜೂರ.
ಹಾ, ನಮ್ಮಲ್ಲಿ ಖಜೂರ್ ಆಗುದಿಲ್ಲ ಅಂತಾರ್ರಿ.
ಹಾ ಮತ್ತೆ ಆಗೈತಿಲ್ಲ ಇಲ್ಲಿ
ಹಾ, ಈಗ ನೋಡ್ರಿ ತೆಂಗಿನ ಗರಿ ಪುಡಿ ಮಾಡಿದ್ದೆ ಇದು ರೀ.
ಇದು.
ಈಗೇನ ಅಲ್ಲಿ ಅಂಥದ್ದೈತಲ್ ಗರಿ, ಅದು ಕೊಳಿದಿಲ್ಲ, ಅದು ಅಲ್ಲಿ ಹಾವು ಅದು ಮನಿ ಮಾಡ್ತೈತಿ.
ಹಾ ಹಾ
ಇದು ಮಾಡಿಬಿಟ್ರೆ ಹಾ ಅದ ಮಷೀನಿಂದ ಇದು ಕೆಲಸ ಆ ಮಾಡಿ ಈಗ ಬಂದಷ್ಟು ಅದಕ್ಕೆ ಹಾಕಿಬಿಡ್ತೇವ್ರಿ.
ಹಾ ಈಗ ಆ ಮಿಷಿನ್ ತೋರಿಸಿದ್ರಲ್ಲ ಅಲ್ಲಿ. ಹಾ ಹ್ಮ್ ಹಾ
ಅದೇನು ತೆಂಗಿನಕಾಯಿ ಈಗ ನಾಲ್ಕು ಐದು ವರ್ಷ ಆಗಿಲ್ಲ ನೋಡ್ರಿ, ಕಾಯಿ ಆಗೈತೆ ಅಲ್ಲಿ ಎಲ್ಲ ಹೊರಲದಂಗೆ ನೋಡ್ರಿ.
ಹ್ಮ್ ಹ್ಮ್
ಆಮೇಲೆ ಜವಾರಿ ಕೋಳಿ ಸಾಕೇನ್ರಿ.
ಜವಾರಿ ಕೋಳಿ. ಹಾ ಟೈಮ್ ಎಲ್ಲಿ ಸಿಗುತ್ತೆ ನಿಮ್ಗೆ ಅವಕ್ಕೆಲ್ಲ?
ಮನಿ ಅದ್ರ ಟೈಮ್ ಹಾಕಿದ್ದೇವಲ್ರಿ, ಅದು ಟೈಮ್ ಟೇಬಲ್ ಅಲ್ಲೇ ಆ ಕಡೆ ಅಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ.
ಹಾ ಟೈಮ್ ಟೇಬಲ್. ಹಾ ಹಾ ಇದು ನಿಮ್ಮ ಹದಿನಾರು ಎಕರೆ ಒಳಗಡೆನೆ ಈ ಮನಿ ಇದು ಎಲ್ಲ.
ಇದೆಲ್ಲ ಮಾಡಿ.
ಹಾ, ಈ ಮುಂದೆ ಭಯಂಕರ ದೊಡ್ಡದು ಮಾಲ್ ಮಾಡ್ತೀರಂತಲ್ಲ ಈಗ ರೈತರದು.
ಅದು ಏ ಅವನಂದ ನಮ್ಮ ಧೈರ್ಯನ ಅಲ್ಲಿ ಬಿಡೋದು. ಯಾಕಂದ್ರೆ ಅಂಥ ಅಂಥದ್ದು ಅವ್ ನಮ್ಮ ಹುಡುಗ ಮಾಡಿದ ನಾನು
ಹಾ, ಬರ್ರಿ ಸಾಹೇಬ್, ಧೈರ್ಯ ಅಲ್ಲ ಅಂತಾರಲ್ರಿ. ನೀವು ಭಾರಿ ಇದ್ರಿ ತಂದಿ ಮಗ ಅಂತೀರಲ್ಲ. ಅವ್ರು ನಮ್ಮ ಅಪ್ಪಾರ್ದು ನಾವು ಆ ಧೈರ್ಯನ ನನಗ್ ಬರಲ್ಲ ಬಿಡ್ರಿ ಅಂತ ಅವ್ರ ಅಂತಾರೆ.
ಹಿಂದೆ ಅದೆಲ್ಲ ಕಾಡ ಹಚ್ಚಿದ್ರಿ.
ಕಾಡು.
ಹ್ಞೂ
ಹಾ ಹಾ,
ಗಿಡಗಳನ್ನ ಹಚ್ಚಿವಿ ಹಿಂದೆಲ್ಲ.
ಈಗ ನೋಡ್ರಿ, ಆಕ್ಸಿ ಮನುಷ್ಯ ಸಾಯಿ ಹೊತ್ನ್ಯಾಗ ಆಕ್ಸಿಜನ್ ಹಚ್ತಾರ.
ಆಕ್ಸಿಜನ್ ಹಚ್ತಾರ. ಹಾ
ದಿನ ಆಕ್ಸಿಜನ್ ಗಟ್ಟಿದ್ದಾಗ ತಿಂದ್ರೆ ಮನುಷ್ಯಾಗ ಹೆಂಗ ಆಗತ್ರಿ?
ಹಾ
ಆಕ್ಸಿಜನ್ ಮ್ಯಾಗ ಜೀವನ ಇದು ರೀ.
ಒಳ್ಳೆ ಆಕ್ಸಿಜನ್, ಒಳ್ಳೆ ಆಕ್ಸಿಜನ್.
ಹಾ
ಒಳ್ಳೆ ಆಕ್ಸಿಜನ್ ಸಿಗ್ಬೇಕಾದ್ರೆ ನೀವು ಸಿಟ್ಯಾಗ ಅಲ್ಲಿ ಇಲ್ಲೇ ಸಿಗುದಿಲ್ಲ ನಿಮ್ಗೆ.
ಹಾ
ಅದು nine hundred percent pure oxygen ಬಿಡುಗಡೆ ಮಾಡೋದ್ರಿ.
ಹಾ
ಇವೆಲ್ಲ ಹಸಿರು ಮನುಷ್ಯನ ಆರೋಗ್ಯಕ್ಕೆ ಅದು ಎಷ್ಟು ಇದು ಕೊಡ್ತದಂದ್ರೆ ಈಗ
ಹಾ ಹ್ಮ್ ಇವೆಲ್ಲ ಗಾಡಿ ಯಾವ್ರಿ ಇವು?
ಇವೆಲ್ಲ ನಮ್ಮ ಡೀಲರ್ ನೆಟ್ವರ್ಕಿಗೆ ಕೊಡಾಕ ಯೂಸ್ ಮಾಡ್ತೀವಿ ಸರ್. ಇವನ್ನೆಲ್ಲ ಆಲ್ ಕರ್ನಾಟಕ ಏನ್ ಡೀಲರ್ ಇದಾವಲ್ಲ, ಅಲ್ಲೆಲ್ಲ ನಮ್ಮ ಇಂಪ್ಲಿಮೆಂಟ್ಸ್ ಕಳ್ಸಕ್ಕೆ ಉಪಯೋಗ ಮಾಡ್ತೀವಿ ಸರ್.
ಹಾ ಹಾ ಓಕೆ,
ಇಂಥ ಒಂದು ಇಪ್ಪತ್ತು ವೆಹಿಕಲ್ ಇದಾವೆ ಸರ್.
ಇಪ್ಪತ್ತು.
ಹಾಂ
ಇವು ಮೂರ್ ಮನೆ ಕಟ್ಟಿರಲ್ಲ ಸರ್, ಸೇಮ್?
ಮೂರು ಮಕ್ಕಳಿಗೆ ರೀ ಮೂರು ಮಾಡ್ಯಾನ್ರಿ.
ಹಾ ಹಾ ಸೇಮ್.
ಹಾಂ ಮೂರು ಮಕ್ಕಳಿಗೆ ಮೂರು ಮನಿ ಕಟ್ಸ್ಯಾರ ಸಾಹೇಬ್ರೆ.
ಹಾ
ಪ್ರಕಾರ ಎಲ್ಲರೂ ಆರಾಮಾಗಿರ್ಬೇಕು ಅನ್ನೋದು ಒಂದು ಉದ್ದೇಶ.
ಹಾ
ಅಲ್ಲೇ ಕೆರೆ ನೀರು ಸಾ ಮೀನು ಸಾಕಾಣಿಕೆ ಮಾಡೇನ್ರಿ ಅದು.
ಹಾ
ಮೊನ್ನೆ ಅದು ಈ ಗೌರ್ಮೆಂಟು ಮೀನು ಸಾಕಾಣಿಕೆಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತದ್ರಿ.
ಹ್ಮ್ ಹ್ಮ್
ಈ ಹೈಬ್ರಿಡ್ ಮುಳ್ಳ ಇರ್ತೈತೆ ಅದು ರೀ.
ಹ್ಮ್ ಹ್ಮ್ ಹ್ಮ್
ಕಾಟ್ಲಾ ರೂ ಇವು ಏನದಾವಲ್ರಿ, ಸಣ್ಣ ಕೂದ್ಲಂಗೆ ಮುಳ್ಳು ಇರ್ತೈತಿ.
ಹ್ಮ್ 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 ಹ್ಮ್
ಹುಡುಗರು ತಿನ್ನಾಕ ಬರುವುದಿಲ್ಲ ಇಲ್ಲ ಅದು. ಮತ್ತು ಸಪ್ಪಗ ಜವಾರಿ ದೇವ್ರು ಕೊಟ್ಟ ಮೀನಾನ ಸಾಕಿಬಿಟ್ರೆ ಅದು ರುಚಿನೂ ಇರ್ತೈತಿ, ಇದನ್ನು ಕಡಿಮೆ ಇರ್ತೈತಿ ಮುಳ್ಳು.
ಹ್ಮ್ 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 ಹ್ಮ್
ಅಂಥದ್ದು ಮಾರ್ಕೆಟ್ ಮಾಡೋಂಗಿಲ್ಲ ಇವ್ರು. ಅದು ಯಾಕೆ ಅದನ್ನ ಮಾಡಿಬಿಟ್ರೆ ಮುಂದೆ ಮರಿ ತಗೊಳ್ಳೋದಿಲ್ಲ, ಅದು ಮರಿ ಹಾಕೋತ ಹೋಗತಿ.
ಹ್ಮ್
ಇದು ಮರಿ ಹಾಕ್ ಬರೇ ಕಮರ್ಷಿಯಲ್ ರೀ, ನೀವು ಸಾಯಿರಿ ನನಗೆ ರೊಕ್ಕ ಬರ್ಲಿ ಅಂತೈತಿ ವ್ಯವಸ್ಥೆ. ಅದಕ್ಕೆ ಬೇಡ ಅಂತೇಳಿ ಮೊನ್ನೆ ಅವನ್ನೆಲ್ಲ ತೆಗೆದು ಈಗ ಜವಾರಿ ಮೀನ ಬಿಡಾಕ ಖಾಲಿ ಖಾಲಿ ಮಾಡಿ
ಮೂರ್ ಮನಿ ಮನಸ್ನ್ಯಾಗ ಗ್ವಾಡಿ ಮೂಡಕಿನ ಮುಂಚೆಕ ಮನಿ ಗ್ವಾಡಿ ನಿರ್ಮಾಣ ಮಾಡ್ಕೋಬೇಕಂದ್ರೆ, ಮನಸ್ನ್ಯಾಗ ಗ್ವಾಡಿ ಬರೋಕಿನ ಮುಂಚೆಕ್ ಮನಿ ಗ್ವಾಡಿ ನಿರ್ಮಾಣ ಅಂದ್ರ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರೋಕಿನ ಮುಂಚೆಕ್ ನಾವು ನಮ್ಮ ಮನಿಗಳನ್ನ ಕಟ್ಟಿ ಮಾಡ್ಕೊಂಡ್ರೆ ಮುಂದೆ ಬಹುದಿನ ಬಾಳ್ಬೋದು, ಬಹುದಿನ ಒಂದು ವ್ಯವಸ್ಥೆ ನಡೆಸ್ಬೋದು ಅನ್ನೋದು ನಮ್ದು ವಿಚಾರ ಸರ್.
ಮನಸ್ಸಿನಾಗ ಇದು ಎಲ್ಲರಿಗೂ ಅನ್ವಯಿಸುತ್ತೆ ನೋಡಿ, ಹೌದಲ್ಲ?
ಎಲ್ಲರಿಗೂ ಎಲ್ಲರಿಗೂ ಇದ್ದಾರೆ, ಪ್ರತಿಯೊಬ್ಬರಿಗೂ ಅನ್ವಯಿಸ್ತದೆ ಸರ್.
ಹಾ, ಹೌದು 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 ಹೌದು. ಅದ್ಭುತ. ಅದು ಸೇಮ್ ಡಿಸೈನ್. ಎಷ್ಟು ವರ್ಷ ಆಯ್ತು ಸರ್ ಕಟ್ಟಿವ?
ಸೇಮ್ ಸೇಮ್. ಇದೊಂದು ಮೂರು ವರ್ಷ ಆಯ್ತು ಸರ್, ಈಗ ಮೂರನೇ ವರ್ಷ ರನ್ನಿಂಗ್ ಸರ್ ಈಗ ಇದು.
ಮೂರು ವರ್ಷ ರನ್ನಿಂಗ್.
ಹಾ, ಮೂರ್ ಮೂರನೇ ವರ್ಷ ರನ್ನಿಂಗ್.
ಹಾ, ಸೇಮ್.
ಮೂರು ಮಂದಿ ಸರಿ ಸಮಾನವಾದ ಮಕ್ಕಳು, ಸರಿ ಸಮಾನವಾಗಿ ಎಲ್ಲ ವ್ಯವಸ್ಥೆ ಇರ್ಬೇಕಲ್ಲ ಮೂರು ಮಂದಿ
ಮ್ಯಾಗಲ್ಲ ಇದು ಮಾಡಿದ್ರೆ
ಹಾ ಹಾ ಈಗ ಇನ್ನಿಬ್ರು ನಿಮ್ಮ ಬ್ರದರ್
ಮಕ್ಕಳಿಗೆ. ಆ ತಮ್ಮಗಳು ನನ್ ನನ್ಕಿನ ಸಣ್ಣವರು. ಒಬ್ಬ ಸಣ್ಣ ತಮ್ಮ ಅಲ್ಲಿರ್ತಾನೆ, ನಡುವಿನ ತಮ್ಮ ಅಲ್ಲಿರ್ತಾನೆ, ನಡುವು ನಾನು ಇರ್ತೀನಿ.
ಮಧ್ಯದಲ್ಲಿ ನೀವು
ತಂದೆಯವರು ತಾಯಿಯವರು ನಮ್ಮ ಜೊತೆನೇ ಇರ್ತಾರೆ, ನನ್ನ ಜೊತೆನೇ ಇರ್ತಾರೆ.
ನಿಮ್ ಜೊತೆ ಇರ್ತಾರೆ.
ಅವ್ರಿಗೆ ಅವರ ದೊಡ್ಡ ಸೊಸಿ ತಾಯಿ ಒಂದು ಇದು ಕಾಣಿಸ್ತದಂತ, ಅದಕ್ಕೆ ನಾನು ನಿನ್ ಕಡೆ ಇರ್ತೇನೆ ಅಂತ ಹೇಳಿ ನಮ್ಮ ಕಡೆ ಉಳ್ಕೊಂಡಾರ ತಂದೆಯವರು.
ನೋಡಿ.
ಹ್ಮ್
ಹಾ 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 ಅದೇ.
ಅಲ್ರಿ, ಈಗ ಮಾರ್ಕೆಟ್ನಾಗ ಪಲಂಗ್ ಸಿಗ್ತಾವ, ತೂಗ್ಮಣಿ ಬರ್ರಿ ನೋಡಿ, ಅಳಗ್ಯಾಡ್ಸಿ ಬರ್ರಿ ಹಂಗ.
ಹಾ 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 ಹಾ
ಇದನ್ನ ಅಳಗ್ಯಾಡ್ಸಿ ನೋಡ್ರಿ, ಅಳಗ್ಯಾಡ್ದ ನೋಡ್ರಿ.
ಏ ಸಾಧ್ಯನೇ ಇಲ್ಲ. ಏನ್ ಮಾಡ್ರಿ ಇದಕ್ಕ?
ಅಲ್ಲ, ಅಂತ ವೇಟ್ ಮಷೀನ್ ಮಟೀರಿಯಲ್ಸ್ ಹಾಕ್ಯಾವ್ರಿ.
ಹಾ
ಈಗ ಬರೀ ತೆಳ್ಳ ನೀವು ಮಾಡಿದ್ರ ಲೈಫ್ ಇಲ್ಲ.
ಹಾ
ಇದು ನಾಳೆ ನನ್ನ ಮೊಮ್ಮಕ್ಕಳೆಲ್ಲ ಮರಿ ಮೊಮ್ಮಕ್ಕಳು ಸಹಿತವಾಗಿ ನಮ್ಮ ಮುತ್ತ ತಾತ ಮುತ್ತಜ್ಜ ಮಾಡಿದ್ದ ಅಂತ ಹೇಳ್ಕೊಂತ ಮೂರು ಮನೆಗೆ ಮೂರು, ನನ್ನ ಎರಡು ಹೆಣ್ಮಕ್ಳು ಅವ್ರಿಗೊಂದು ಎರಡು ಮಾಡಿಕೊಟ್ಟಿನಿ, ನಾನು ಒಂದು ಮೂರು ಐದು ನಾನು ಸ್ವಂತ ನನ್ನ ಕೈಲಿ ಮಾಡಿದ್ದು ನೋಡ್ರಿ.
ಹಾ
ಬಂದು ಒಂದು ಬೆಳಿಗ್ಗೆ ಟೈಮ್ನಾಗ ಒಂದು ಮಿನಿಟ್ ಪೇಪರ್ ಓದ್ಕೊಂಡು ಕುಂತ್ರ
ಹಾ
ಬರ್ರಿ ಸರ್, ನೀವು ಒಂದ್ ಸ್ವಲ್ಪ
ಇದಕ್ಕೇನು ಸುಖ.
ಹಾ
ಕೂತ್ ನೋಡಿ ಬರ್ರಿ, ಏನ್ ಅನ್ಸುತ್ತೆ, ಏನ್ ಆರಾಮ ಆಗತ್ತೆ ಅಂತ ಗೊತ್ತಾಗತ್ತೆ. ಕೊಡ್ರಿ ಕೊಡ್ರಿ ಕೊಡ್ರಿ.
ಸಿದ್ರ
ನಮ್ ಭಾಗ್ಯ. ಆ ಅಬ್ಬ ಆ ಆ
ನಿಂತಾರೆ ಸ್ವಲ್ಪ. ಏನ್ ಅನ್ಸುತ್ತೆ ಹೇಳ್ರಿ.
ಆ ಹಾ
ಸ್ವರ್ಗ ಸ್ವರ್ಗ ಅಂತ ಅನ್ಸುತ್ತೆ ಇಲ್ರಿ?
ಗಾಳಿ ಗಾಳಿ ಸಿಗುತ್ತೇನ್ರಿ ಇಂತ ನಿಮ್ಮ ಊರಾಗ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ನರಕ ಅಂದ್ರ ಬೆಂಗಳೂರು, ಬಾಂಬೆ ಇವ ನಾವು ನನಗನ್ಸಿದ ಮಟ್ಟಿಗೆ.
ಹಾ
ಏನ್ರಿ ಆಕ್ಸಿಜನ್ ಇಲ್ಲ, ಏನಿಲ್ಲ.
ಚಂದ ಒಳ್ಳೆ ಹವಾ, ಒಂದ್ ಒಳ್ಳೆ ಒಂದು ಪೀಸ್ ಆಫ್ ಮೈಂಡ್ ಇದು ಪುಣ್ಯವಂತರಿಗೆ ಸಿಗುತ್ತೆ.
ಹ್ಮ್ ಹೌದೌದು,
ಈಗ ನಿಮ್ಗೆ ಅನಸ್ತ ಅಷ್ಟು ಆಯಾಸದಿಂದ ಬಂದ್ರಿ, ಎಲ್ಲಾ ಮಾಡಿದ್ರಿ, ಇಲ್ಲಿ ಬಂದ್ ಕುಂತ್ರ ಇದು ಈ ಫೀಲಿಂಗ್ ಏನ್ ಕೊಟ್ರೆ ಸಿಗುತ್ತೆ ಹೇಳಿ?
ಖರೆ.
ಇದು ಇದು ಇಂಪಾರ್ಟೆಂಟ್ ಮನುಷ್ಯನಿಗೆ.
ನಿಜ ನೋಡಿ. ಹಾ ಹೌದು,
ಬರ್ರಿ ಮ್ಯಾಗ ಅಂದ್ರ ಬರ್ರಿ, ಸ್ವರ್ಗ ತೋರಿಸ್ತೀನಿ.
ಎಲ್ಲ ಎಲ್ಲ ಆಯಾಸ ಹೋಗ್ಬಿಡುತ್ತೆ.
ಖರೆ ಖರೆ ಖರೆ. ಆ, ಹಾ
ಹಾ,
ಹಾ ಹಾ ಯಾರ್ದು ಸರ್ ಡಿಸೈನ್ ಇದೆಯಲ್ಲ?
ಇಲ್ಲ ಸ್ಪೀಕರ್
ಇದು ಇವ್ರು ಸಣ್ಣ ತಮ್ಮಂದ್ರಿಲ್ಲ.
ಹೌದಾ? ನೀವು ನೀವು ಚಿಕ್ಕವರಾ? ನಿಮ್ಮ ಹೆಸರೇನು ಸರ್?
ಬರ್ರಿ ಸರ್,
ಮೊಹಮ್ಮದ್ ಅಲಿ ಸರ್. ಹಾ, ಓಕೆ.
ಬರ್ರಿ
ಓಹೋ, ಬರ್ರಿ ಕ್ಯಾಮ್ರಾಮನ್. ಹಬ್ಬ.
ಬರ್ರಿ ಹೊರಗ್.
ಹಾ ಹಾ ಎಲ್ಲದಕ್ಕೂ ಲಿಫ್ಟ್ ಹಾಕ್ಸ್ಬಿಟ್ರಿ.
ಇದು ನಾನ ಮುದುಕಾದ ಮೇಲೆ ಮೇಲೆ ಹತ್ತಕ್ಕಾಗೋದಿಲ್ಲ, ಮನಿ ಎಲ್ಲ ಮುಗಿದ್ರಿಂದ ಪ್ಲಾನಿಂಗ್ ಮಾಡಿದ್ರು. ನಾನು ಮ್ಯಾಗ ಬಂದು ಕುಂದೆ, ನಾನು ಇರುವಿಕೆ ಮ್ಯಾಗ ಇರ್ಲಿಪ್ಪ ಮಾರ್ರೆ ಅವ ಅಂತೇಳಿ ನಾನು ಆ, ಇದು ಮಾಡಿಂದ ಅವಾಗ ಮಾಡಿದ್ದು.
ಹ್ಮ್
ಇದು
ಹ್ಮ್ ಮೊಮ್ಮಗನ ಹೆಸರೇನ್ರಿ?
ಮೊಮ್ಮಗಳೇ ಮೊಮ್ಮಗಳಿಗೆ ರೀ.
ಮೊಮ್ಮಗನ? ಹಾ
ಹಾಂ ಬರ್ರಿ,
ಹ್ಮ್ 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 ಹ್ಮ್
ಇದೆಲ್ಲ ನನ್ನ ರೂಮ್ ರೀ.
ಹ್ಮ್ ಹ್ಮ್
ಇಲ್ಲಿ ಬಂದು ಮನುಷ್ಯಾಗ ಈ ಗಾಳಿ ಈಗ ಈ ಸೂರ್ಯನ ಕಿರಣ ಬರ್ತೈತಿಲ್ರಿ ಇಲ್ಲಿ ಒಳಗೆ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಪೈಕ್ ಇದ್ರೊಳಗೆ ಈ ಸೂರ್ಯನ ಕಿರಣ ಬರ್ತೈತಿಲ್ರಿ ಬೆಳಿಗ್ಗೆ
ಹ್ಮ್ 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 ಓಹೋ ಹಾ
ಮನ್ಕೊಂಡ ಅಲ್ಲೇ ಪೈಖಾನೆಗಿರ್ಲಿ, ಅಡಿಗೆ ಮನ್ಯಾಗಿರ್ಲಿ, ಗಾಳಿ ಬೆಳಕು ಬರ್ಬೇಕು. ಆ ಮನೆ ಇದ್ರೆ ಅದಕ್ಕೆ ಮನಿ ಅಂತಾರ್ರಿ. ಈ ಈ ವಾಸ್ತು ಪ್ರಕಾರ ಈಗ ಮೊನ್ನೆ ಒಬ್ರು ಇಲ್ಲಿ ನಮ್ಮ ನಮ್ಮವ್ರ ಮನೆ ಕಟ್ಟಿದ್ರು.
ಹಾ. ಹ್ಮ್
ಆ ಒಳಗೆ ಬಂದ ಕೂಡಲೇ ನಾವು ಮೊಣಕಾಲ್ ಮಟ್ಟ ತಗ್ಗಂತದ.
ಹ್ಮ್ ಹ್ಮ್
ಈ ಹೊರಗಿದ್ದ ಬಂದ ಕೂಡಲೇ ಅದು ವಾಸ್ತು ಅಂತ.
ಹ್ಮ್
ಆ ಮನಿ ಓಪನ್ ಆದಾಗ ಬಕ್ಬಲ್ ಬಿದ್ಬಿಟ್ಟು ನಾನು ಯಾಕೆ ನೋಡಲೇ ಇಲ್ಲ ಅದನ್ರಿ. ಇದು ಅಲ್ಲಿ ವಾಸ್ತು ರೀ. ವಾಸ್ತು ಎದಕ್ಕಂತಾರ ಅಂದ್ರ ಸೂರ್ಯನ ಕಿರಣ ಗಾಳಿ ಬಂದು ಹೋಗೋದಕ್ಕೆ ವಾಸ್ತು ಅಂತಾರ.
ಹಾ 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 ಹಾ
ಅವೆಲ್ಲ ಇದು ನೋಡ್ರಿ, ಏನು ಕೊಬ್ಬರಿ ಎಣ್ಣೆ ಪ್ಯೂರ್ ತೆಗೆದಿದ್ದಾನ್ರಿ.
ಹಾ. ಹೌದಾ? ಹಾ
ಬೆಳಿಗ್ಗೆ ಎದ್ದು ಗುಳ್ಳೆನ ಒಂದು ಕಪ್ ಕಾಫಿ ಮಾಡ್ಕೊತೇನೆ ರೀ.
ಹಾ ಹಾ
ಆಮೇಲೆ ನಮಾಜ್ ಮಾಡಿ ಬಂದ್ಗುಳ್ಳೆ ಒಂದು ಇದು ಜೇನುತುಪ್ಪ ಇದು ಇದ್ದಿದ್ರಿ, ಅರಿಬೇಡ್ರಿ.
ಹ್ಮ್ ಹಾ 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 ಬರ್ರಿ, ಕುಂದ್ರಿ ಒಂದು ನಿಮಿಷ.
ಏ
ಕೂಡು ಕುಂದ್ರಿ ಕುಂದ್ರಿ. ಹಾ ಹಾ
ಏಕು ಇದಕ್ಕ ಏನಾಯ್ತಂದ್ರಿ, ಇಲ್ಲಿ ಬಿಡ್ರಿ,
ಹಾ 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 ಹಾ
ಮನುಷ್ಯ ದುಡ್ದಾಗ ಇದ್ರ ಸುಖ ಹೆಚ್ಚಿರ್ತೈತ್ರಿ.
ಹಾ ಹುಡ್ದಾಗ
ದುಡಿಬೇಕು, ಬೆವ್ರು ಬರ್ಬೇಕ್ರಿ, ಮೈಯಾಗ ನೀರು ಇಳಿಬೇಕ್ರಿ. ಇಳೀತಂತಂದ್ರ ಏನ್ ಬೇಕಾದ್ ಸಿಗ್ತೈತ್ರಿ.
ಹಾ ಹ್ಮ್
ಅದಕ್ಕೆ ಸಿಗ್ಲಾರ್ದ ಕಡೆ ಈಗ ಏನಾಯ್ತಂದ್ರಿ, ಇಲಿ ಬಲಿ ಒಳಗ ಆಮೇ ಇದನ್ನ ಕೊಬ್ಬರಿ ಇಟ್ಟಿರ್ತೀವಿ, ಬಜಿ ಮಿರ್ಚಿ, ಅದ್ರ ಆಸೆಗೆ ಅದು ಒಳಗೆ ಹೊಕ್ಕತಿ.
ಹ್ಮ್
ನಾವು ಹೊರಗೆ ಸ್ವಲ್ಪ ಬರುದಿಲ್ಲ ಅನ್ನೋದು ಅದು ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ಈಗ ಆ ಸಾಯಕನ ಒಳಗೆ ಹೋಗುವಂತಾರೆ ಅದ್ರಾಗ ಹೊಂಟೈತಿ ಇವತ್ತು ನಮ್ಮ ಪೀಳಿಗೆ. ಅದಕ್ಕೆ ಬ್ಯಾಡ್ರಪ್ಪ, ಮುಂದಲವರು ಭೂಮಿಗೆ ಕೂಡ ಆಡ್ರಿ, ಭೂಮಿ ಕೂಡ ಬರ್ರಿ ಅಂತ ಹೇಳಿ.
ಹಾ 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 ಸರಳ ಸತ್ಯ. ಹ್ಮ್
ದುಡಿ ಅಲ್ರಿ. ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಚಂದಕ್ಕೆ ಇಟ್ಟಿಲ್ರಿ
ಹ್ಮ್ ಯಾವ ಪುಸ್ತಕ ಇಟ್ಟಿದ್ರಿ? ಪುಸ್ತಕ ಓದೋ ಅಭ್ಯಾಸ ಇದೆ?
ನೋಡಿ. ನಾವು ನೀವು ಎಲ್ಲ ರಾಮಾಯಣ ಆಗಲಿ, ನಿಮ್ಮ ಇವು ಮ ಇವು ಇಂಥ ಬುಕ್ ಅಂತ ಏನಿಲ್ರಿ, ಎಲ್ಲ ಬುಕ್ನು ಅದಕ್ಕಾಗಿ ಒಂದು ಅದು ನೆಶಿನ್ಯಾಗ ಒಂದು ತಾಸು ಟೈಮ್ ಇಟ್ಟಿರ್ತೈತ್ರಿ, ಎಲ್ಲ ಓದ್ತೇವ್ರಿ.
ರಾಮಾಯಣ ಮಹಾಭಾರತ ಎಲ್ಲ ಇಟ್ಕೊಂಡಿದ್ದೀರಿ. ಅಬ್ಬಬ್ಬಬ್ಬಬ್ಬ. ಸಮಾಜಮುಖಿ. ಹಾ ಓಕೆ. ಈಗ ಹಂಗಾರೆ ಓದು ಬರ ಎಲ್ಲ ಆಮೇಲೆ ಕಲ್ತ್ರಿ ನೀವು ಹೆಂಗ?
ಇಲ್ಲ, ಮ್ಯಾಟ್ರಿಕ್ ಆಯ್ತ್ರಿ ಅಂದ್ರೆ ಮ್ಯಾಟ್ರಿಕ್ ನಾನು ಮುಂದೆ ಅಗ್ರಿ ಎಮ್ ಎಸ್ ಮಾಡ್ಬೇಕಂತೇಳಿ
ಮ್ಯಾಟ್ರಿಕ್ ಆಗಿತ್ತೇನೆ? ಹಾ ಹಾ
ಇದನ್ನ ತೋರಿ ನನ್ನ ನೆನಪಿಗೆ. ನಮ್ಮ ಅಜ್ಜಾರು ನನ್ನ ಮೇಲೆ ಬಲಿ ಜೀವ ಇವರು.
ಹಾ
ನನ್ನ ಮಕ್ಕಳ ಲಗ್ನದಾಗ ಇವರು ಕರ್ಸಿ ನಾನು, ಏ ಮುಸಲ್ಮಾನ್ ಲಗ್ನದಾಗ ಯಾರು ಬರ್ತಾರೆ ಹೋಗ ನೀನು ನಾಪನ ಅಂತಂದ್ರು.
ಹಾ ಹೌದು. ಹಾ ಹಾ
ನಾನಂದೆ, ನೀವು ಬರ್ಲಿಕ್ಕ ನನ್ನ ಮಕ್ಕಳ ಲಗ್ನ ಮಾಡೋದಿಲ್ಲ, ನನ್ನ ಹೆಣ್ಮಕ್ಳು ಎರಡು ಲಗ್ನ ನೀವು ಮಂಡಪ ಬಿಡುದಿಲ್ಲ ಅಂತ ಬಂದು ಈ ಅವಾಗ ಭಾಷಣದಾಗ ಹೇಳಿದ್ರು, ಈ ವ್ಯಕ್ತಿ ಒಂದಿನ ದೊಡ್ಡ ವ್ಯಕ್ತಿ ಆಗ್ತಾನೆ, ಜಗತ್ ಭೂಮಿ ನಮ್ದು ರಾಷ್ಟ್ರಕ್ಕೆ ಬೇಕಾದಂಥ ವ್ಯಕ್ತಿ ಆಗ್ತಾನಂತ ಅವತ್ತ ನೋಡಿದ್ರು.
ಹಾ ಹಾ ಆಗ್ಬಿಟ್ರಲ್ಲ.
ಬಂದು ಲಗ್ನಕ್ಕೆ ಬಂದು ಒಂದು ತಾಸು ಸ್ಪೀಚ್ ಮಾಡಿದ್ರು ನಮ್ಮ ಬಗ್ಗೆ. ಭಾಳ ಜೀವನ ಮ್ಯಾಗ ಏನು ತೀರ್ಕೊಂಡ್ಬಿಟ್ರು.
ಈಗಿದ್ದವ್ರು ಸಿದ್ದರಾಮಯ್ಯವ್ರು ಭಾಳ ಚಲೋ ಅದಾರ.
ಹಾ ಏ ಖಂಡಿತ.
ನೀವು ತಗೊಳ್ರಿ, ನೀವು ಓದಿ ಭಾಳ ಇದು ಐತಿ ನೋಡ್ರಿ.
ಹಾ ಓಕೆ, ಸೇಮ್ ಸೈಜ್ ಅಲ್ವಾ ಸರ್ ಇದು?
ಹ್ಞೂ
ಹಾಂ ಸರ್, ಹ್ಞೂ.
ವಿಶಾಲವಾಗಿದೆ ಸರ್ ಇದು ಅಲ್ವಾ?
ಹಾಂ, ದೊಡ್ಡದಿದೆ ಸರ್, ಎಲ್ಲ ದೊಡ್ಡದಿದೆ.
ಹಾ, ಇಲ್ಲೊಂದು ಪೊಟಿಕ. ಏ ಇದು ಮಸ್ತ್ ಬಂತು ನಿಮಗೆ
ಇದು ನೋಡ್ರಿ, ಇದು
ಸರ್. ಇದು ಅಲ್ಲಿ ತಗೋ.
ಹ್ಞೂ.
ಹಾ ಹಾ
ಇದು ಎಷ್ಟು ಕೋಟಿ ಕೋ ಬೆಲೆನೇ ಇಲ್ಲ ಇದಕ್ಕೆ ರೀ.
ಹೌದು, ಸರಿ.
ಇಂಥ ಪರಿಸರ, ಇಂಥ ಹಸಿರು, ಇಂಥದ್ದು ಇದ್ರೊಳಗೆ ಇದ್ರೆ ಅಲ್ಲಿ ಬೆವರು ಸುರಿಸ್ತೈತಿ, ಇಲ್ಲಿ ಬಂದು ಆರಾಮ್ ತಿಂತೇವ್ರಿ.
ಹ್ಮ್ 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 ಹೌದು.
ಎಷ್ಟು ಆರಾಮ್ ಅನ್ಸುತ್ತೆ ಅಂದ್ರೆ ಬರ್ರಿ, ಹೋಗಿ ಬರ್ರಿ, ಮ್ಯಾಗ ಐತಿ ಬರ್ರಿ ಇನ್ನು.
ಹಾ ಹ್ಮ್ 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 ಓಹೋ ಹೋ ಹೋ ಹೋ
ಇದು ನನ್ನ ಅರ್ಧ ಟೈಮ್ ಇಲ್ಲೇ ಕಳಿತೇನೆ ನಾನು ರೀ.
ಹೌದ್ರಿ?
ರಾತ್ರಿ ಆರು ಗಂಟೆಗೆ ಬನ್ನಿ ಅಂದ್ರೆ ರೀ, ಬೆಳಗ್ಗೆ ಇದು ಬರ್ರಿ.
ಹಾ ಹಾ
ಇದು ನನ್ನ ಪ್ರಾರ್ಥನಾ ರೂಮ್ ರೀ.
ಹಾ ಹಾ
ಇವು ಐದು ಹೊತ್ತು ನಮಾಜು, ಅಧ್ಯಾತ್ಮ ಮಾಡೋದು ಇವೆಲ್ಲ
ಹಾ ಹಾ
ಇಂಥದ್ದು. ಅದಕ್ಕೆ ಸಮಯಕ್ಕೆ ಟೈಮ್ ಇಟ್ಟೇವ್ರಿ. ಈ ಇಷ್ಟು ಮಾಡ್ಕೊಂಡು ಇಲ್ಲೇ ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಗಿಡಕ್ಕೆ ಪುಡಕ ನೀರು ಹಾಕ್ಕೊಂಡು ಆರು ಗಂಟೆಗೆ ಬಂದೆ ಅಂದ್ರೆ ಅದು ಹ್ಯಾಂಗೆ ಹೋಗತ್ತೋ ಟೈಮ್ ಗೊತ್ತಾಗೋದು, ಇನ್ನೂ ಟೈಮ್ ಸಿಗೋದಲ್ಲಪ್ಪ ಅಂತಂದ್ರೆ.
ಹ್ಮ್
ತೋರ್ಸಿ ಗ್ರೀನರ್ ಒಂದು ಸ್ವಲ್ಪ ತೋರಿಸಿ,
ಹಾ
ಹಾಂ
ಗ್ರೀನರ್ ತೋರಿಸಿ.
ಹಾ
ಬರ್ರಿ ಸರ್.
ಓಕೆ.
ಬರ್ರಿ, ಇದು ಮಾಡಿ ಬರ್ರಿ.
ಹಾ ಹಾ
ಎಚ್ ಕೆ ಪಾಟೀಲ್ರು,
ಹಾ
ಕುಮಾರ್ ಇವರು ಹೊರಟ್ಟಿ ಸಾಹೇಬರು
ಹ್ಮ್ ಹ್ಮ್
ಇಲ್ಲಿ ಬಂದು ಇಲ್ಲೇ ನಿಂತಿದ್ರು ಅವ್ರಿಬ್ರು ಹಿಂಗ ನೋಡಿ.
ಹ್ಮ್
ಇವನು ನಡ್ಕಟ್ಟಿನ ಬಗಲಿ ಚೀಲ ಹಾಕೊಂಡು ಹತ್ತು ವರ್ಷ ಅಡ್ಡಾಡಿನ ಭಿಕ್ಷೆ ಬೇಡಿನ, ಇವ್ನ ತಲೆಯಾಗ್ರೆ ಏನಿದು ಮಾಡಿ ನಮ್ಮ ಜೀವನದೊಳಗೆ ಬರ್ಲಿಲ್ಲ ಲೋಯಪ್ಪ ಇದು ಅಂತ ಹೊರಟ್ಟಿ ಅಂತ ಎಚ್ ಕೆ ಪಾಟೀಲ್ರು.
ಹ್ಮ್ ಹಾ ಏ ಖರೆ ಅಂದ್ರ ಬಿಡ್ರಿ, ನೀವು ಸ್ವರ್ಗ ಅಂದ್ರಲ್ಲ.
ಎಲ್ಲ ಹಣ್ಣಿನ ಗಿಡ ಅದಾವ್ರಿ. ಈಗ ನೋಡ್ರಿ ಅದ್ರಾಗ ಹಣ್ಣು ಇಂಥ ಇವ್ರು ಏನು ಪ್ಯಾರ್ಲ ಹಣ್ಣು, ಆಮೇಲೆ ಚಿಕ್ಕು ಎಲ್ಲ ಗಿಡ ಹಚ್ಚೀನಿ.
ಹ್ಮ್ ಹ್ಮ್
ಅವು ನಾಳೆ ಈಗ ಫಲ ಬರಕತ್ತೀವಿ ಅಂದ್ರೆ ಕಾಯಿಪಲ್ಯ ಒಂದು ಸ್ವಂತ ಬೆಳಿತೀವಿ ರೀ.
ಹ್ಮ್ ಹ್ಮ್
ಹಾಲು ಸ್ವಂತ ನಮ್ಮ ಹೊಲ್ದಾಗ ಬೆಳೆದಿದ್ದ ಕಾಯಿಪಲ್ಯ ಹಾಕಿ ಬೆಳಿತೀವಿ. ಮತ್ತು ಎಣ್ಣೆ ಇವತ್ತು ಸರ್ವ ರೋಗ ಬರೋಕ್ಕೆ ಎಣ್ಣೆ ತಿನ್ನಕ್ಕೆ ಕಾರಣ ಪ್ಯಾಟರ್ನ್ ಪ್ಯೂರ್ ಕು ಕುಸುಬಿ ಎಣ್ಣೆಗೆ ನಾಲ್ಕುನೂರು ರೂಪಾಯಿ ಬೀಳ್ತದೆ ರೀ.
ಹ್ಮ್ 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 ಹ್ಮ್
ದೀಡ್ನೂರು ರೂಪಾಯಿಗೆ ಯಾಕೆ ಕೊಡ್ತಾರೆ ಇವ್ರು?
ಹ್ಮ್
ಅದಕ್ಕೇನು ಕುಡಿಸ್ತಾರ ಅನ್ನೋದು ಇವ್ರು ಕಲ್ತವ್ರು ತಿಂತಾರೆ ಇದನ್ನು.
ಹ್ಮ್ ಹ್ಮ್
ಇವತ್ತು ನಾವು ರೈತ ಬೆಳೆದು ನಾವು ನಾವು ವಿಷ ಹಾಕಿ ತಿನ್ಬೇಕಂತ ನಾವು ಸಣ್ಣದೊಂದು ಮಷಿನ್ ಹಾಕಿ ನಮ್ಮ ಹೊಲದಿಂದ ಬೆಳೆದದ್ದು ಎಣ್ಣೆ ಮಾಡಿ ತುಪ್ಪದಂತ ಎಣ್ಣೆ ತಿಂತೇವ್ರಿ. ಅದಕ್ಕೆ ಫಲ ಐತ್ರಿ.
ಹ್ಮ್
ಒಂದು ಸಣ್ಣ ಮಷಿನ್ ಒಂದು ಲಕ್ಷ ರೂಪಾಯಿ ಕೊಟ್ಟು ಸಿಗ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಅಡಿಗೆ ಮನ್ಯಾಗ ಇಟ್ಟು ಹಾಕ್ಬೋದು ಅದನ್ರಿ, ಆಗ ಬರ್ತೈತೆ, ತಯಾರಾಗೇ ಬರ್ತದೆ ಎಣ್ಣೆ ಹೊರಗೆ.
ಆಗ್ಲೇ.
ಹಾಂ, ಅಂಥ ಎಣ್ಣೆ ತಿನ್ನೋದು ಬರೀ ಗಳಸಕ್ಕೆ ಹೊಂಟಾರ ಇವರು. ಏನು ಮಾಡ್ಬೇಕು? ಗಳಸೋದು ಗಳಸ್ರಿ ಬೇಡ ಅನ್ನೋದು ಸುಖ ದೇವ್ರು ಏನು ಕೊಟ್ಟಾನ ಅದನ್ನೆಲ್ಲ ಪ್ರಕೃತಿ ಏನು ನಮ್ಗೆ ನೀಡೈತಿ, ಅದನ್ನು ಬಿಟ್ಟು ಗ್ಯಾಸ ಪ್ರಕೃತಿ ವಿರುದ್ಧ ಇಂಥ ಎಲ್ಲ ಗಿಡ ಬೆಳೆಸ್ರಿ. ಈಗ ಆ ಗಿಡದೊಳಗೆ ಈ ಸಲ ಇದು ಇಷ್ಟ ಒಂದು ಕೂರಿ ಹೊಲ ಐತಂದ್ರೆ ದೀಡ್ನೂರು ಚೀಲ ಶೇಂಗಾ ಆಗ್ಯಾವ್ರಿ.
ಹ್ಮ್ ಇದು ಇದ್ರ ನಡಬರ್ಕ್ ಹಾಕಿದ್ದ.
ಮಳಿ ಇಲ್ಲ ಅಂದ್ರೆ ಬಂದೈತ್ರಿ ಗೆಜ್ಜೆ ಶೇಂಗಾ. ಇದಕ್ಕೆ ಹಾಕಿದ್ವಿ ನೋಡ್ರಿ.
ಹಾ, ಇವು ಯಾವ ಗಿಡ ರೀ ಇವು?
ಮಹಾಗನಿ ಅಂತ ಹೇಳ್ರಿ.
ಮಹಾಗಣಿ. ಹಾ.
ಆ ಇದ್ರೊಳಗೆ ಇದು ಏನೈತೆ ಅಂದ್ರೆ ಎಲ್ಲ ಗಿಡದ ಬುಡಕ್ಕೆ ಬೆಳೆದಿಲ್ರಿ.
ಹ್ಮ್
ಬೇರೆ ಈ ಬನ್ನಿ ಗಿಡದ ಬುಡಕ್ಕೆ ಬೆಳೆದಂಗ ಜಾಲಿ ಗಿಡದ ಬುಡಕ್ಕೆ ಬೆಳೆದಿಲ್ರಿ ಟೀಕ್.
ಹ್ಮ್ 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 ಹ್ಮ್
ಹಂಗೆ ಈ ಗಿಡ ಹಚ್ಚಿದ್ರೆ ಇದು ತಂಪುನ ಹಿಡಿದಿರ್ತೈತಿ, ಉತ್ಕೃಷ್ಟ ಬೆಳೆ ಬರ್ತೈತ್ರಿ.
ಹ್ಮ್ ಹ್ಮ್
ಅದಕ್ಕೆ ರೈತರು ಇದನ್ನ ಹಚ್ಚಲಿ ಅಂತ ಒಂದು ಮಾಡೆಲ್ ಮಾಡಿ ಇಟ್ಟಿವ್ರಪ್ಪ. ಅದೇ ಇಪ್ಪತ್ತೈದು ವರ್ಷ ಹೋದ್ರಿ ಇದು ಒಂದು ಕೂರಿ ಹೊಲ ನನ್ನ ಅಂದಾಜಿಗೆ ಒಂದು ಅವತ್ತಿನ ರೇಟ್ಗೆ ಅಂತಂದ್ರೆ ಏಳು ಎಂಟು ಕೋಟಿ ರೂಪಾಯಿ ಆಗತ್ತೆ ನೋಡ್ರಿ.
ಹ್ಮ್ ಎಷ್ಟು ವರ್ಷಕ್ಕೆ ಬರುತ್ತೆ ಅದು? ಹ್ಮ್ ಎಂಟು ಕೋಟಿ ಒಂದು ಕೂರಿ ಹೊಲದಾಗ.
ಎಂಟು ಕೋಟಿ ರೂಪಾಯಿ ಒಂದು ಕೂರಿ ಹೊಲ್ದಾಗ ಪೀಕೂನು ಬರ್ತೈತಿ, ಎಂಟು ಕೋಟಿ ರೂಪಾಯಿನೂ ಬರ್ತೈತಿ ನಮ್ಮ ಜೀವನ. ಅದಕ್ಕೆ ನಾವೇಂತೀವಿ, ಮಕ್ಕಳಿಗೆ ಹೆಂಗೆ ಬೆಳೆಸ್ತೇವೆ ಮರಾನು ಬೆಳೆಸ್ರಂತ ನಾನು.
ಹ್ಮ್ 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 ಹ್ಮ್
ಇದು ರೊಕ್ಕ ತೆಗೆದಂತ ಮರ ಬೆಳೆ ಅದು ತನ್ನ ತಾ ಬೆಳೆದಿರ್ತೈತಿ, ಪರಿಸರಕ್ಕೆ ಒಂದು ಇದು ಕೊಡ್ತೈತಿ, ಅದಕ್ಕಿಂತ ದೊಡ್ಡ ಫಾಯ್ದೆ ಯಾವುದಲ್ಲ.
ಹ್ಮ್ ಹ್ಮ್
ಆಮೇಲೆ ಮುಂದೆ ಒಂದು ಇಪ್ಪತ್ತೈದು ವರ್ಷದ ಮ್ಯಾಗ ಕೋಟಿಗಟ್ಟಲೆ ರೊಕ್ಕ ಬರ್ತೈತೆ ಅಂದಾಗ ಮುಪ್ಪ ವರ್ಷದಿಗೆ ನಾವು ಆರಾಮ ಜೀವನ ಕಳೀಬೋದಲ್ಲ. ಇವೆಲ್ಲ ನಮ್ಮ ರೈತ ಪ್ಲಾನಿಂಗ್ ಹಾಕೋಬೇಕು.
ಹಾ, ಚಂದಗ ದುಡಿಲಿ, ಚಂದಗ ಇರ್ರಿ.
ಹಾಂ
ಹಾ ಹಾ, ಅದು ನಿಮ್ಮ ತತ್ವ.
ಹ್ಞೂ
ಹಾ, ಓಕೆ. ಓ, ಇಲ್ಲಿ ನಿಂತ್ರೆ ಎಲ್ಲ ಕಾಣಿಸುತ್ತೆ ನಿಮ್ ಫ್ಯಾಕ್ಟ್ರಿ.
ಹ್ಞೂ ಈಗ ಮತ್ತೆ ಬೆಳ್ಸಕತ್ತಾರ್ರಿ ಮುಂದೆ.
ಹಾ ಹಾ, ಮುಂದ.
ಹ್ಞೂ
ಹಾ, ಟ್ಯಾಕ್ಟ್ರಿ ನೋಡಿದೆ ಬೆಳಿಗ್ಗೆ.
ಹ್ಞೂ ಮಾಡ ಮಾಡಕತ್ತಾರ್ರಿ.
ಹಾ ಹಾ
ಗಾಳಿ ನೋಡ್ರಿ, ಈ ಗಾಳಿ ಬೆಳಗಿನ ಟೈಮ್ನಾಗ ಸೂರ್ಯನ ಕಿರಣ ಅದು
ಹಾ ಹ್ಮ್ ಖರೆ. ಓ, ನಮ್ಮವನು.
ಎಲ್ಲ ನಾವು ಎಲ್ಲ ನಮ್ಮನ್ನ ಹಣ್ಣಿನ ಗಿಡ ಹಚ್ಚೇನ್ರಿ ಇದ್ರಾಗ.
ಹಾ,
ಈ ಇದು ಕವಳಿಕಾಯಿ ಅಂದ್ರೆ ಶ್ರೇಷ್ಠ.
ಕವಳಿಕಾಯಿ.
ಕವಳಿಕಾಯಿ ಗೊತ್ತಿಲ್ಲ ನಿಮ್ಗೆ, ಅದು ಅದರಂತ ವಿಟಮಿನ್ಸು ಅದರಂತ ಪ ಇದು ಅವನ್ನ ಹಚ್ಚಿನ ಒಂದು ಹತ್ತು ಗಿಡ ಬೇರೆ ಕಡೆ ಅಲ್ಲಿ ತಳಗುನ ಹಚ್ಚೇನ್ರಿ.
ಹಾ, ಇಲ್ಲ ಗೊತ್ತ್ರಿ ನಿಮ್ಗೆ. ಹ್ಮ್
ಇವು ನಾಳೆ ಸಣ್ಣ ಗಿಡ ಆದ್ರೂ ಕಾಯಿ ಆಗ್ಬೇಕು ಇವು.
ಹ್ಮ್ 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 ಹ್ಮ್
ಈಗ ಇದು ಮೋಸಂಬಿ ಇದು, ಇದು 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 ಹೂವಿಂದು, ಇದು ಅಂಜೂರ ಹೂವು, ಇದು ಕಾಡಿನಲ್ಲಿ ಇವು ನೋಡ್ರಿ ಕಾಯಿ ಏಟೈತಿ ಆಗ್ಲಿ ಚಲೋ ಐತಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಇವು ನಾಳೆ ನಾ ದೊಡ್ಡವ ಆದ್ಮೇಲೆ ಮುದುಕಾದ್ಮೇಲೆ ಇಲ್ಲೇ ಕುಂತ್ಕೊಂಡು ಇಲ್ಲೇ ಹರ್ಕೊಂಡು ತಿನ್ಬೇಕು ಅಂತ ಅಷ್ಟ್ರೊಳಗೆ ಬೆಳೆಸ್ಬೇಕಂತ ನನ್ನ ತಯಾರಿ ಇನ್ನೊಂದು ಹತ್ತು ವರ್ಷದಾಗ.
ನೀವು ಮುದುಕರಾಗೋದು ಬರ್ರಿ.
ಅಲ್ಲಿ ಈಟ ಗಿಡ ಅಂತಂದ್ರು ಕಾಯಿ ಹೊರಲಾರ್ದಂಗ ಆಗತ್ತೆ. ಹಂಗೈತಿ ಟೆಕ್ನಾಲಜಿ ಅದಕ್ಕೆ ರೀ.
ಹಾ
ಹಂಗ ಅದಕ್ಕೆ ಆ ಈಗ ನಮ್ಮ ಇದು ಶೇಂಗಾದ ಹಿಂಡಿ ಎಲ್ಲ ಕಾಳು ಕಡಿದು ಮ್ಯಾಗಲ್ದು ಚಟ್ಟ ಬರ್ತದ್ರಿ.
ಹಾ ಹಾ ಹಾ
ಅದನ್ನ ಒಂದು ಇದ್ರಾಗ ಹಾಕಿ ಇಟ ನೀರು ಹಾಕಿರಿ, ತಿಂಗಳಿಗೆ ಒಮ್ಮೊಮ್ಮೆ ಒಂದೊಂದು ಕಪ್ ಹಾಕ್ತಿದ್ರು, ಭಾರಿ ತಾಕತ್ತದ್ರು.
ಹೌದಾ? ಹ್ಮ್ ಹ್ಮ್
ಇವೆಲ್ಲ ನೀರ್ಲ ಗಿಡ ರೀ.
ಹ್ಮ್
ಇದು ಈ ಅಳತಿ ಆಕತ್ರಿ, ಬಿಳಿ ನೀರ್ಲು ಕೆಂಪು ನೀರ್ಲು ಹಿಂಗೆ ಮೂರು ನಮೂನಿ ಜಾತಿ ಇತ್ತು ನಮ್ದಿಲ್ರಿ. ಇವು ನಾಳೆ ಇದು ಆದ್ಮೇಲೆ ಇವರ ದೇವ್ರು
ಹಾ ದೇವ್ರು
ಎಸ್ ಎ ಪಾಟೀಲ್ರು,
ಹಾ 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 ಹಾ
ಕುಲಪತಿ ಹೇಳಿದ್ರು ಸರ್, ಯೂನಿವರ್ಸಿಟಿ ಕುಲಪತಿ ಇದ್ರಿ ಯೂನಿವರ್ಸಿಟಿ.
ಡಾಕ್ಟರ್ ಎಸ್ ಎ ಪಾಟೀಲ್ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳು ಅವ್ರು.
ಹಾ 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 ಹಾ.
ಇದನ್ನ ನೋಡ್ರಿ, ಇದ್ರಾಗ ನಡ್ರಿ ಪ್ರಕೃತಿ ಏನ್ ಹೇಳ್ತೈತಿ ನೋಡ್ರಿ.
ಪ್ರಕೃತಿ ನಮಗೆ ಹೇಳಿಕೊಟ್ಟಿದೆ, ಪ್ರತಿದಿನ ಎಂಟು ಗಂಟೆ ನಿದ್ರೆ ಮಾಡಿ, ಎಂಟು ಗಂಟೆ ನಿಮ್ಮ ಕೆಲಸ ದುಡಿತಾ ಮಾಡಿ, ಇನ್ನೂ ಉಳಿದ ಎಂಟು ಗಂಟೆಗಳನ್ನು ನಿಮ್ಮ ಕುಟುಂಬ, ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ಹವ್ಯಾಸ, ನಿಮ್ಮ ವ್ಯಾಯಾಮ, ನಿಮ್ಮ ಮನರಂಜನೆ, ನಿಮ್ಮ ಕ್ರಿಯಾಶೀಲತೆಗೆ ಮೀಸಲಾಗಿ ಇಡಿ.
ಅಲ್ಲ
ಅಂದಾಗ ಮಾತ್ರ ನಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯ ಕ್ಷೇಮವಾಗಬಲ್ಲದು. ನೀವು ಈ ಸಿಂಪಲ್ ಫಾರ್ಮುಲಾದಿಂದ, ಸರಳವಾದ ಸೂತ್ರದಿಂದ ಶತಾಯುಷಿ ಆಗಬಲ್ಲಿರಿ. ಇದರಿಂದ ನೀವು ಫಲಿಸಿದಿರಿ, ಸ ಪ್ರತ್ಯಕ್ಷ ಇಲ್ಲಿ ಕುಂತೀರಿ.
ಹ್ಮ್ ಕೂಡ್ರಿ ಇಲ್ಲಿ ಕೂಡ್ರಿ.
ಹಾ ಯಪ್ಪ. ಹ್ಮ್ ಯಪ್ಪ, ಕನಸಾದಂಗ ಆಗತ್ ನೋಡ್ರಿ ನಂಗೆ. ನಾ ಈಗ ಮಾತಾಡಕತ್ತೀನಲ್ಲ, ಕರೆ ಅಂದ್ರೆ ನಾ ನಾ ಮುಂಜಾನೆ ಮಾತಾಡಿದ್ ಬೇರೆ ಐತ್ರಿ ಈಗ.
ಏನಿಲ್ರಿ, ಚಲೋದು ನಂಬ್ಕೊಂಡು ಹೋದ್ರೆ ಭಾಳ ಚಲೋ ಐತಿ, ಚಲೋದು ಮಾಡೋಲ್ರಿ, ಭಾಳ ನೋವು ಆಗತ್ರಿ ಮಾತು.
ಹಾ ಹಾ ಅಲ್ಲ, ಎಪ್ಪತ್ತೆರಡು ವರ್ಷ ಹೆಂಗ?
ನಾ ಏನ್ರಿ ಏನು ನಮ್ಮ ಮಕ್ಕಳ ಆಡಳಿತ ನೋಡಿ ನೋಡಿ ನೇಗ್ರಿ, ಹಿಂಗ ಮೊಮ್ಮಕ್ಕಳು ನೋಡ್ ಮಟ ಇಡ್ರಿ ನೀನು, ಇಲ್ಲ ಬಿಡುದು ನಾನು ನಿನಗಂತ ನಾ ದೇವ್ರ ಕೊಡೋರು.
ಹ್ಮ್ ಏ ಇರ್ತೀರಿ ಇರ್ತೀರಿ, ಆರಾಮಾಗಿ ಇರ್ಬೇಕಂತ ನಮ್ಮ ಹಾರೈಕೆ ಕೂಡ. ನೀವು ಇದ್ದಷ್ಟು ಇನ್ನೊಂದಿಷ್ಟು ಹೊಸ ಸಂಶೋಧನೆ ಮಾಡ್ರಿ.
ಆಮೇಲೆ ಆರೋಗ್ಯಕ್ಕೆ ಬಗ್ಗೆ ಹದಿನಾರು ತಾಸು ಬರೀ ನೀರಿನ ಮ್ಯಾಗ ಇರ್ತೀನಿ ಅಂತ ಪ್ರತಿದಿನ ರೀ.
ಹ್ಮ್ ಹಾ
ಹದಿನಾರು ತಾಸು. ಆಮೇ ಬೆಳಿಗ್ಗೆ ನಾ ಕಾಫಿ ಕುಡ್ದಿರ್ತೇನೆ ಒಂದು ಕಪ್ ರೀ ನಾಲ್ಕೂವರೆಗೆ.
ಹಾ ಹಾ
ಅದನ್ನು ಕುಡಿದ ಅಂದ್ರೆ ಒಮ್ಮೆ ಎರಡು ಗಂಟೆ ಮಟಾನು ಒಂದು ಬಾಯ ಒಳಗೆ ಒಂದು ಅಗಳ ಹಾಕೊಳ್ಳೋದಿಲ್ಲ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಅದ ಆರೋಗ್ಯದ ಗುಟ್ರಿ. ನಾವು ಏನು ಮಾಡ್ತೀವಿ, ಮುಂಜೆ ರಾತ್ರಿ ತಿಂದಿದ್ದು ಇನ್ನೂ ಹಂಗೆ ಇರ್ತೈತ್ರಿ, ಅದ್ರ ಮ್ಯಾಗ ಅದು ಹಾಕೋದ ಇನ್ನೂ ಸುಟ್ಟು ಅದು ಕರಗಿರೋದಿಲ್ಲ ರೀ.
ಹಾ
ಮತ್ತೆ ತಿನ್ನೋದ ಅದು ಕರಗಿರೋಗ ಮಧ್ಯಾಹ್ನದಾಗ ಹಂಗೆ ತಿನ್ನೋದ ತಿನ್ನೋದ ತಿಂದ ಅಂದಾಗ ಇದು ಕೊಳತು ಹೋಗತ್ರಿ ಬಾಡಿ, ಒಳಗೆ ಹುಳ ಉತ್ಪತ್ತಿ ಆಗತ್ತೆ.
ಹಾ ಹ್ಮ್.